ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ದೇವಿಯ ಅಲಂಕಾರಕ್ಕೆ ಅಂತ ಕಾಯಿನ್ ಗಾರ್ಲ್ಯಾಂಡ್ ಅಂದರೆ ಕಾಸಿನ ಹಾರವನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಕಾಸಿನ ಹಾರದ ನೆಕ್ಲೆಸ್ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲೊಂದು ಲೇಸ್ ತೊಗೊಂಡಿದ್ದೀನಿ ಮತ್ತು ಈ ರೀತಿ ಫೈವ್ ರುಪೀಸ್ದು ಗೋಲ್ಡನ್ ಕಾಯಿನ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಫಸ್ಟು ಈ ರೀತಿ ಮೇಲ್ಮುಖವಾಗಿ ನೋಡಿ ಹೀಗೆ ಬರಬೇಕು, ಹೀಗೆ ಜೋಡಿಸ್ಕೊಬಿಡ್ಬೇಕು. ನೋಡಿ, ಹೀಗೆ ಜೋಡಿಸ್ಕೊಂಡು ಆದಮೇಲೆ ಹೀಗೆ ಒಂದೊಂದು ಡ್ರಾಪಷ್ಟು ಗ್ಲೂ ಗನ್ನ ಹಾಕ್ತಾಯಿದ್ದೀನಿ. ನಂತರ ಈ ಲೇಸನ್ನು ಹೀಗೆ ಇದ್ರ ಮೇಲ್ಗಡೆ ಸ್ಟಿಕ್ ಮಾಡಬೇಕು. ಗ್ಲೂ ಗನ್ನ ಡ್ರಾಪ್ನ ಒಂದೇ ಸಲ ಹಾಕ್ಕೊಡೋಕ್ಕಾಗಲ್ಲ, ಯಾಕೆಂದರೆ ಡ್ರೈ ಆಗಿಬಿಡತ್ತೆ ಫುಲ್ಲು. ಹಾಗಾಗಿ ಒಂದು ನಾಲ್ಕು ನಾಲ್ಕು ಕಾಯಿನ್ಗೆ ಹಾಕ್ಕೋತಾ ಸ್ಟಿಕ್ ಮಾಡ್ಕೋತಾ ಹೋಗ್ಬೋದು. ಎಲ್ಲ ಒಂದೇ ರೀತಿಯ ಕಾಯಿನ್ ತಗೋಬೇಕು, ಆಗ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಇದೇ ರೀತಿಯಾಗಿ ನಾನು ಲೇಸ್ ಫುಲ್ ಸ್ಟಿಕ್ ಮಾಡಿದ್ದೀನಿ. ಕಾಯಿನೆಲ್ಲ ಒಂದೇ ರೀತಿ ಜೋಡಿಸ್ಕೊಂಡು. ನಾನು ಫಸ್ಟೇ ಹೇಳಿದಾಗೆ ಅಷ್ಟು ಒಂದೇ ಥರದ ಕಾಯಿನ್ಗಳನ್ನೇ ತೊಗೊಂಡಿದ್ದೆ. Golden colour five rupees coin ಬರುತ್ತಲ್ಲ, ಅದನ್ನು ತಗೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಇಲ್ಲಿ ಲೇಸಲ್ಲೂ ಗೋಲ್ಡನ್ ಕಲರ್ ಕಾಂಬಿನೇಷನ್ ಇರೋದ್ರಿಂದ ಗೋಲ್ಡನ್ ಕಲರ್ ಕಾಯಿನ್ಗೆ ಮ್ಯಾಚ್ ಆಗುತ್ತೆ. ನಾನಿಲ್ಲಿ ಲೇಸ್ನ ಅರ್ಧ ಮೀಟ್ರ್ ತೊಗೊಂಡಿದ್ದೆ, ಹಾಗಾಗಿ ಲೇಸ್ ಫುಲ್ಲು ಸ್ಟಿಕ್ ಮಾಡಿದ್ದೀನಿ ಕಾಯಿನ್ನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಇದನ್ನು ಇವಾಗ ಒಂದು ಹತ್ತು ನಿಮಿಷ ಹಾಗೆ ಡ್ರೈ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಗ್ಲೂಗನ್ ಆದ್ರೂ ಬೇಗ ಡ್ರೈ ಆಗುತ್ತೆ, ಆದರೂ ಒಂದು ಹತ್ತು ನಿಮಿಷ ಹೀಗೆ ಇಟ್ಬಿಡಬೇಕು. ಇವಾಗ ಡ್ರೈ ಆಗಿದೆ. ಸುಂದರವಾದ ದೇವಿಗೆ ಹಾಕುವಂಥ ಕಾಸಿನ ಸರ ರೆಡಿಯಾಗಿದೆ. ನೋಡಿ, ಹೀಗೆ ಹಾಕಿದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೀಗೆ ಹಿಡ್ಕೊಂಡಿದ್ದೀನಿ. ಇಲ್ಲಿ ಈ ಸೈಡಲ್ಲಿ ನಾನು ಸೇಮ್ ಡಿಸ್ಟೆನ್ಸ್ನ ಬಿಟ್ಟಿದ್ದೀನಿ. ಇದಕ್ಕೆ ದಾರಾನ ಹಾಕಿಬಿಟ್ಟು ದೇವರ ಅಲಂಕಾರಕ್ಕೆ ಬಳಸ್ಬೋದು. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಹೀಗಿಟ್ಟೆ ತೋರಿಸ್ತೀನಿ ನೋಡಿ. ಕಲರ್ ಕಾಂಬಿನೇಷನ್ ಎಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ, ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಈ ನೆಕ್ಲೆಸ್. ಹೀಗೆ ಇಟ್ಟಾಗ ಈ ರೀತಿ ಕಾಣಿಸುತ್ತೆ. ನಿಮಗೆಲ್ಲ ಇವತ್ತಿನ ಈ ಸುಲಭವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಮಾಡುವಂತಹ ಈ ಕಾಸಿನ ನೆಕ್ಲೆಸ್, ಕಾಸಿನ ಹಾರ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಸುಲಭ ವಿಧಾನದಲ್ಲಿ ಕಾಸಿನ ಹಾರ ಮಾಡೋದು ಗೊತ್ತಾಗತ್ತೆ. ಅಕಸ್ಮಾತ್ ಗ್ಲೂ ಗನ್ ಇಲ್ಲ ಅಂದರೆ ನೀವು ಫೆವಿಕಾಲ್ನೂ ಸಹ ಯೂಸ್ ಮಾಡ್ಬೋದು. ಈ ವಿಡಿಯೋನ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.